ಕಳೆದ 24ರಂದು ಆತ್ಮಹತ್ಯೆ ಮಾಡಿಕೊಂಡ ಬಾಕುಡ ಸಮಾಜದ ಕೇಂದ್ರ ಸಮಿತಿಯ ಸಾಂಸ್ಕೃತಿಕ ಕಾರ್ಯದರ್ಶಿ ಹಾಗೂ ಬ್ಯಾಂಕ್ ಸಹಾಯಕ ಉದ್ಯೋಗಿ ಹೊಸಂಗಡಿ ಬೆಜ್ಜ ನಿವಾಸಿ ಅಜಿತ್ ಅವರ ಸಂತಾಪ ಸೂಚಕ ಸಭೆ ಕಾರ್ಯಕ್ರಮ ಬಾಕುಡ ಸಮಾಜ ಕೇಂದ್ರ ಸಮಿತಿಯ ಆಶ್ರಯದಲ್ಲಿ ನಿನ್ನೆ ಹೊಸಂಗಡಿ ಪ್ರೇರಣಾ ಸಭಾಂಗಣದಲ್ಲಿ ನಡೆಯಿತು. ಬಾಕುಡ ಸಮಾಜ ಕೇಂದ್ರ ಸಮಿತಿ ಅಧ್ಯಕ್ಷರಾದ ಸುಜಾತ ಮಂಜೇಶ್ವರ್ ಅವರ ಅಧ್ಯಕ್ಷತೆಯಲ್ಲಿ ನಡೆದ ಸಭೆಯನ್ನ ದೈವದ ಪಾತ್ರಿ ಕೇಶವ ಅಂಗಡಿಪದವು ಅವರು ದೀಪ ಬೆಳಗಿಸಿ ಉದ್ಘಾಟಿಸಿದರು. ಸಮಾಜ ಬಾಂಧವರು ದಿವಂಗತ ಅಜಿತ್ ಅವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆಗೈದರು. ಕಾರ್ಯಕ್ರಮದಲ್ಲಿ ಬಾಕುಡ ಸಮಾಜದ ಕೇಂದ್ರ ಸಮಿತಿಯ ಗೌರವ ಅಧ್ಯಕ್ಷರಾದ ವಿಜಯ ಪಂಡಿತ್ ಮಂಗಲ್ಪಾಡಿ, ಅಶೋಕ್ ಮಾಸ್ಟರ್ ಕೊಡ್ಲಮೊಗರು, ದಿವಂಗತ ಅಜಿತ್ ಅವರ ಕುಟುಂಬಸ್ಥರು ಹಾಗೂ ಸಮಾಜ ಬಾಂಧವರು ಉಪಸ್ಥಿತರಿದ್ದರು. ಅಜಿತ್ ಅವರ ಸಾವು ಸಮಾಜಕ್ಕೂ ಊರಿಗೂ ತುಂಬಲಾರದ ನಷ್ಟವಾಗಿದೆ. ಅಕಾಲ ಸಾವಿಗೆ ನ್ಯಾಯ ಸಿಗುವವರೆಗೂ ಹೋರಾಟ ನಡೆಸುವುದಾಗಿಯೂ ಮತ್ತು ಯಾರಿಗೂ ಇಂತಹ ಸ್ಥಿತಿ ಬಾರದಂತೆ ಸಮಾಜ ಬಾಂಧವರು, ಪ್ರತ್ಯೇಕವಾಗಿ ಯುವಕ ಯುವತಿಯರು ಎಚ್ಚೆತ್ತುಕೊಳ್ಳಬೇಕಾಗಿ ಕೇಂದ್ರ ಸಮಿತಿಯ ಪ್ರತಿನಿಧಿಗಳು ವಿನಂತಿಸಿಕೊಂಡರು. ಕಾರ್ಯಕ್ರಮವನ್ನು ಬಾಕುಡ ಸಮಾಜ ಕೇಂದ್ರ ಸಮಿತಿ ಕಾರ್ಯದರ್ಶಿ ತುಳಸಿದಾಸ್ ಮಂಜೇಶ್ವರ ಸ್ವಾಗತಿಸಿ ಶರತ್ ಅರಿಮಲೆ ವಂದಿಸಿದರು.
ಒಂಜಾತ್ ಜನಕುಲು ಉಲ್ಲೆರ್. ಐಟ್ ಅಜ್ಜುಲ ಒರಿ ಏಪಲ ಒವ್ವೇ ಒಂಜಿ ಕಾರ್ಯ ಮನ್ಪುನಂಡ್ಲ ಐಟ್ ಅವು ಅಂಚತ್ ಇಂಚತ್ ಐಟ್ ಸರಿ ಉಂಡು ತಪ್ಪು ಉಂಡು ಇಂಚಿನ ಮಾತ ದೆರ್ತ್ ತೂಪಾವೊಂದಿತ್ತೆ. ಅಂಚಿನ ಅರೆನ್ ಮನ್ಪಂದಿನ ಏರೆಗ್ಲ ಗೊತ್ತಿಜ್ಜಂದಿನ ಅವೇತೋ ವಿಷಯ ಉಂಡು ಆಯನ ಬಗ್ಗೆ ಪನ್ಪುನಂಡ. ಏತೋ ಶಾಲೆಡ್ ಕಲ್ಪುನಂಚಿನ ಜೋಕ್ಲೆಗ್ ಪ್ರೋತ್ಸಾಹ ಮನ್ಪುನು, ಏರಾಂಡ್ಲ ಪ್ರಾಜೆಕ್ಟ್ ಅವು ಮಾತ ಜೋಕ್ಲು ಮಲ್ತೊಂದಿತ್ತುಂಡ ಅಕ್ಲೆಗ್ ಸಪೋರ್ಟ್ ಮನ್ಪುನು, ಇಂಚಿನ ಬೇತೆ ಬೇತೆ ಬೇಲೆ ಮನ್ಪಂದಿನ ಬೇಲೆ ಇಜ್ಜಿಂದೇ ಪನೊಲಿ ಪಂಡ ತಿಕ್ಕುನ.
ದ್ರೋಹ ಮಲ್ತನ ಆ ಒಂಜಿ ಪೊಣ್ಣಗ್ ಸರಿಯಾಯಿನಂಚಿನ ಒಂಜಿ ಶಿಕ್ಷೆ ಆಪುನಾಡೆ ಮುಟ್ಟ ನಮ್ಮ ಹೋರಾಟ ಉಂಡು. ಐಕ್ ಪೂರ್ಣ ಎನ್ನ ಬೆಂಬಲ ಯಾಪಲ ಉಂಡು ಯಾನ್ ಈ ಮೂಲಕ ಪನೊಂದುಲ್ಲೆ.